BMTC conductor ಹುದ್ದೆ KKRTC, KUWSDB ಅವರ ಅಂತಿಮ ಸ್ಕೋರ್ ಪಟ್ಟಿ ವೆಬ್ಸೈಟ್ನಲ್ಲಿ ಹಾಕಿದ್ದಾರೆ. ಯಾವ ರೀತಿ ಚೆಕ್ ಮಾಡಿಕೊಳ್ಳಬೇಕು ಅಂತ ಸಂಪೂರ್ಣ ಮಾಹಿತಿ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡುವವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಾನು ಹಾಕುವ ಈ ರೀತಿಯ ಹೊಸ ಹೊಸ ಉದ್ಯೋಗದ ಮಾಹಿತಿ ಬೇಗನೆ ನಿಮ್ಮ ಹತ್ತಿರ ತಲುಪುತ್ತದೆ. ಹಾಯ್ ಫ್ರೆಂಡ್ಸ್, KEA ವೆಬ್ಸೈಟಿನಲ್ಲಿ BMTCಯ ಮತ್ತು KKRTC, KUWSDB ಅವರ ಒಂದು ಅಂತಿಮ ಸ್ಕೋರ್ ಪಟ್ಟಿಯನ್ನು ವೆಬ್ಸೈಟ್ನಲ್ಲಿ ಬಿಡುಗಡೆ ಮಾಡಿದ್ದಾರೆ. ನೀವು ನಿಮ್ಮ ಒಂದು ಅಂತಿಮ ಫೈನಲ್ ಸ್ಕೋರ್ ಲಿಸ್ಟನ್ನು ನೀವು ನೋಡಿಕೊಳ್ಳಬಹುದು. ನೋಡಿ, KEA ವೆಬ್ಸೈಟಿನಲ್ಲಿ ಹೋಗಿ ನೀವು ಕ್ಲಿಕ್ ಮಾಡಿದಾಗ ಅಲ್ಲಿ ನಿಮಗೆ ಈ ಥರ ಒಂದು ಪೇಜ್ ಓಪನ್ ಆಗುತ್ತದೆ. ನಾನು ಡಿಸ್ಕ್ರಿಪ್ಷನಲ್ಲೇ ಬೇಕಾದರೆ ಲಿಂಕನ್ನು ನೀಡುತ್ತೇನೆ. ನೀವು ಅದರ ಮೇಲೆ ಕ್ಲಿಕ್ ಮಾಡಿದಾಗ ಈ ಥರ ಒಂದು ಪೇಜ್ ಓಪನ್ ಆಗುತ್ತದೆ. ಆಮೇಲೆ ನೀವು ಇಲ್ಲಿ ಕೆಳಗಡೆ ನೋಡಬಹುದು, BMTC, KUWSDB, KKRTC ಅವರ ಒಂದು 2024 ಅಭ್ಯರ್ಥಿಗಳ ಅಂತಿಮ ಸ್ಕೋರ್ ಪಟ್ಟಿ ಅಂತ ಇದೆಯಲ್ಲ, ನೀವು ನೋಡಿ, PDF open ಆಗುತ್ತದೆ. ಇಲ್ಲಿ ನೀವು ನೋಡಬಹುದು. ನೋಡಿ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ 9/8/2024 ಅಂತಿಮ ಸ್ಕೋರ್ ಪಟ್ಟಿಯ ಬಗ್ಗೆ ಪ್ರಕಟಣೆ ಆಗಿದೆ ಅಂತ ಇಲ್ಲಿ ಮಾಹಿತಿ ನೀಡಿದ್ದಾರೆ. ನೋಡಿ, ಕರ್ನಾಟಕ ಸರ್ಕಾರ ಪ್ರಾಧಿಕಾರವು ದಿನಾಂಕ 13 ಮತ್ತು 14ನೇ ತಾರೀಕಿಗೆ BMTC ನಿರ್ವಾಹಕರು ಕಲ್ಯಾಣ ಕರ್ನಾಟಕ, KUWSDB ಪ್ರಥಮ ದರ್ಜೆ ಸಹಾಯಕರು, KKRTC ಸಂಸ್ಥೆಗಳಲ್ಲಿ ಖಾಲಿ ಇರುವ ವಿವಿಧ ಹುದ್ದೆಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ನಡೆಸಲಾಗಿತ್ತು. ಸ್ಪರ್ಧಾತ್ಮಕ ಪರೀಕ್ಷೆಗೆ ಸಂಬಂಧಿಸಿದಂತೆ ದಿನಾಂಕ 16/7/2024ರಂದು ತಾತ್ಕಾಲಿಕ ಕೀ ಉತ್ತರವನ್ನು ಪ್ರಕಟಿಸಿ ದಿನಾಂಕ 18/7/2024ವರೆಗೆ ಆಕ್ಷೇಪಣೆಗಳನ್ನು ಸಲ್ಲಿಸಲು ಅವರು ಅವಕಾಶ ಮಾಡಿಕೊಡಲಾಗಿತ್ತು. ಇದು ನಿಮಗೆಲ್ಲರಿಗೂ ಗೊತ್ತಿದೆ. ಆಮೇಲೆ ವಿಷಯ ತಜ್ಞರ ಸಮಿತಿಯ ಶಿಫಾರಸಿನಂತೆ ಪರಿಷ್ಕೃತ ಕೀ ಉತ್ತರವನ್ನು ದಿನಾಂಕ 24/7/2024ರಂದು ಪ್ರಕಟಿಸಲಾಯಿತು. ಅದರಂತೆ ಅಭ್ಯರ್ಥಿಗಳು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಗಳಿಸಿದ ತಾತ್ಕಾಲಿಕ ಅಂಕಪಟ್ಟಿಯನ್ನು ಪ್ರಾಧಿಕಾರದ ವೆಬ್ಸೈಟಿನಲ್ಲಿ 1ನೇ ತಾರೀಕಿಗೆ ಹಾಕಲಾಯಿತು. 3ನೇ ತಾರೀಕುವರೆಗೆ ನಿಮಗೆ ಏನಾದರೂ ಆಕ್ಷೇಪಣೆ ಇದ್ದರೆ ಅವಕಾಶ ಮಾಡಿಕೊಡಲಾಗಿತ್ತು. ಈಗ ಅವರು ಒಂದು ಯಾರಾದರ ಒಂದು ಆಕ್ಷೇಪಣೆ ಇದ್ದರೆ ಅದನ್ನೆಲ್ಲ ಫೈನಲೈಸ್ ಮಾಡಿ ಈಗ ಒಂದು ಅಂತಿಮ ಅಭ್ಯರ್ಥಿಗಳ ಆಯ್ಕೆ ಪಟ್ಟಿ, ಸ್ಕೋರ್ ಪಟ್ಟಿಯನ್ನು ಅವರು ಬಿಡುಗಡೆ ಮಾಡಿದ್ದಾರೆ. ನೋಡಿ, ಯಾವ ರೀತಿ ಅವರು ವೆಬ್ಸೈಟಿನಲ್ಲಿ ನಿಮ್ಮ ಒಂದು ಸ್ಕೋರ್ ಲಿಸ್ಟನ್ನು ಚೆಕ್ ಮಾಡಿಕೊಳ್ಳಬಹುದು ಅಂತ ತಿಳಿಸಿಕೊಡುತ್ತೇನೆ. ನೋಡಿ, ಇದು ಒಂದು ನೋಟಿಫಿಕೇಷನ್ ಇದೆ ಅವರದ್ದು. ನೋಡಿ, ಇಲ್ಲಿ ಫಸ್ಟ್ ಡಿವಿಷನ್ ಅಕೌಂಟೆಂಟ್ ಅಸಿಸ್ಟೆಂಟ್, ಇದರ ಮೇಲೆ ಕ್ಲಿಕ್ ಮಾಡಿದಾಗ PDF open ಆಗುತ್ತದೆ. KKRTC ಅವರ ಅಸಿಸ್ಟೆಂಟ್ ಅಕೌಂಟೆಂಟ್. ಅದೇ ರೀತಿ KKRTC ಅವರ ಟೆಕ್ನಿಷಿಯಲ್ ಅಸಿಸ್ಟೆಂಟ್, KKRTC ಅವರ ಕಾನ್ಸ್ಟೇಬಲ್ ಎಲ್ಲ ಇದೆ. ನಿಮಗೆ ಯಾವುದು ಬೇಕು ಅದರ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಒಂದು ಸ್ಕೋರ್ ಲಿಸ್ಟನ್ನು ನೀವು ಫೈನಲ್ ಸ್ಕೋರ್ ಲಿಸ್ಟ್ ನೋಡಲು. ಈಗ ನಮಗೆ BMTC conductor ಹುದ್ದೆಯ ಒಂದು ಸ್ಕೋರ್ ಲಿಸ್ಟ್ ನೋಡಲು ನೋಡಿ, ಇಲ್ಲಿ PDF open ಆಗುತ್ತದೆ. ನೋಡಿ, ಇದು ಒಂದು ಇಲ್ಲಿ ನೀವು ನೋಡಬಹುದು ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ. ನೋಡಿ, ಫೈನಲ್ ಸ್ಕೋರ್ ಲಿಸ್ಟ್ ಇದೆ. ಇಲ್ಲಿ ನೀವು ನೋಡಿಕೊಳ್ಳಿ, ಪೋಸ್ಟ್ ಕಂಡಕ್ಟರ್ KK Kalyana Karnataka. ಇಲ್ಲಿ ಒಂದು ಅವರು ಫೈನಲ್ ಲಿಸ್ಟ್, ಅವರ ಒಂದು ಫೈನಲ್ ಸ್ಕೋರ್ ಲಿಸ್ಟ್ ಆಗಿದೆ. ನೀವು ನೋಡಿಕೊಳ್ಳಿ. ಏನಾದರೂ ನೀವು ಚೇಂಜಸ್ ಮಾಡಿಕೊಳ್ಳಲು ಏನಾದರೂ ಅರ್ಜಿಯನ್ನು ಹಾಕಿದರೆ, ಅಪ್ಲಿಕೇಶನ್ ಹಾಕಿದರೆ ನೋಡಿ, ಅಂಥ ಅಭ್ಯರ್ಥಿಗಳು ನೀವು ನಿಮ್ಮ ಒಂದು ಸ್ಕೋರ್ ಲಿಸ್ಟನ್ನು ಚೆಕ್ ಮಾಡಿಕೊಳ್ಳಿ. ಯಾರಾದರೂ ಆಕ್ಷೇಪಣೆ ಇಲ್ಲದಿದ್ದರೆ same to same score list ಬರುತ್ತದೆ. ಆದರೂ ಕೂಡ ನೀವು ಇನ್ನೊಂದು ಸಲ ನಿಮ್ಮ ಒಂದು ಇಲ್ಲಿ ಕ್ಯಾಂಡಿಡೇಟ್ಸ್ ನೇಮ್ ಎಲ್ಲ ಇದೆ, ನೀವು ನಿಮ್ಮ ಒಂದು ಸ್ಕೋರನ್ನು ನೀವು ಚೆಕ್ ಮಾಡಿಕೊಳ್ಳಿ. ಇದು ಒಂದು ಅವರ ಫೈನಲ್ ಅಂತಿಮ ಲಿಸ್ಟ್ ಆಗಿದೆ, ಸ್ಕೋರ್ ಲಿಸ್ಟ್. ಇದರ ಬೇಸಸ್ ಮೇಲೆ ಅವರು ಈಗ ಈ 200 ಮಾರ್ಕ್ಸಿನಲ್ಲಿ ಅವರು 75% ಅಷ್ಟೇ ಮಾರ್ಕ್ಸ್ ಕನ್ಸಿಡರ್ ಮಾಡಿ ನಿಮಗೆ ನೆಕ್ಸ್ಟ್ ಅವರು ವೆರಿಫಿಕೇಷನ್ಗೆ ಕರೆಯಬಹುದು ನನ್ನ ಪ್ರಕಾರ. ಆಮೇಲೆ ಅಲ್ಲಿ ನಿಮ್ಮ ಒಂದು ವೆರಿಫಿಕೇಷನ್ ಕರೆದಾಗ ನಿಮ್ಮ ಒಂದು PUC ಮತ್ತು ಇತರ ವಿವಿಧ ದಾಖಲೆಗಳನ್ನು ಅವರು ಚೆಕ್ ಮಾಡುತ್ತಾರೆ. ಕನ್ನಡ ಮಾಧ್ಯಮ, ಗ್ರಾಮೀಣ ಎಲ್ಲ ಇದ್ದವರು ಮತ್ತು ಯೋಜನಾ ನಿರಾಶ್ರಿತರು ಮತ್ತು ಕಾಸ್ಟ್ ಅದನ್ನೆಲ್ಲ ಕನ್ಸಿಡರ್ ಮಾಡಿ ಅವರು ಆ ಬೇಸಸ್ ಮೇಲೆ ಮತ್ತು ಅವರು ಒಂದು ಹೈಟ್ ಕೂಡ ಚೆಕ್ ಮಾಡುತ್ತಾರೆ. ಈ ರೀತಿಯಾಗಿ ಅವರು ಒಂದು ಫೈನಲ್ ಲಿಸ್ಟನ್ನು ರೆಡಿ ಮಾಡುತ್ತಾರೆ. ಈ ಒಂದು ನಿಮ್ಮ ಒಂದು ಸ್ಕೋರನ್ನು ನೀವು ಚೆಕ್ ಮಾಡಿಕೊಳ್ಳಿ. ಈಗ ಕೆಲವೇ ದಿನದಲ್ಲಿ ಅವರು ವೆರಿಫಿಕೇಷನ್ಗೂ ಕೂಡ ಕರೆಯಬಹುದು. ಇವರ ಒಂದು BMTC ಅವರಿಗೆ ಕಂಡಕ್ಟರ್ನ ಕೊರತೆ ಇದೆ, ಆದ ಕಾರಣ ಅವರು ವೆರಿ ಕ್ವಿಕ್ ಅಂತ ಹೇಳಬಹುದು. ತುಂಬ ಬೇಗ ಬೇಗನೆ ಅವರ ಒಂದು ವೆರಿಫಿಕೇಷನ್ ಸ್ಕೋರ್ ಲಿಸ್ಟ್ ಎಲ್ಲ ಹಾಕುತ್ತಾ ಇದ್ದಾರೆ. ಇದು ಒಂದು ತುಂಬ ಗುಡ್ ನ್ಯೂಸ್ ಆಗಿದೆ. ಅದೇ ರೀತಿ NHK ಅವರಿಗೆ ಈಗ ಸೆಪ್ಟೆಂಬರ್ 1ನೇ ತಾರೀಕಿಗೆ ಎಕ್ಸಾಮ್ ನಡೆಸಲಾಗುವುದು. ಯಾರೆಲ್ಲ BMTCಗೆ ಅಪ್ಲೈ ಮಾಡಿದ್ದೀರಿ, ನಿಮ್ಮ ಒಂದು ಬಿಫೋರ್ 1 ವೀಕ್ ಅವರು ವೆಬ್ಸೈಟ್ನಲ್ಲಿ ನಿಮ್ಮ ಒಂದು ಕರೆಪತ್ರವನ್ನು ಹಾಕುತ್ತಾರೆ, ಹಾಲ್ ಟಿಕೆಟ್ ನೀವು ಅಲ್ಲಿಂದ ಡೌನ್ಲೋಡ್ ಮಾಡಿಕೊಳ್ಳಬಹುದು. ಇದರ ಬಗ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನ್ನಲ್ಲಿ ಕೇಳಬಹುದು. ನೀವು ನಿಮ್ಮ ಒಂದು ಸ್ಕೋರ್ ಕೂಡ ಇನ್ನೊಂದು ಸಲ ನೀವು ಈ ಒಂದು PDFನಲ್ಲಿ ನೀವು ಚೆಕ್ ಮಾಡಿಕೊಳ್ಳಿ.